ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಟ್ಟಿ. ನಿನ್ನೆ ಧಾರವಾಡ ನಗರದಲ್ಲಿ ವಿಜಯೋತ್ಸವ ಆಚರಣೆ. ಬಿಹಾರದಲ್ಲಿ ನಡೆದ ಚುನಾವಣೆಯಲ್ಲಿ AIMIM ಪಕ್ಷ 5 ಸ್ಥಾನ ಗೆದ್ದಿದ್ದ ಹಿನ್ನೆಲೆಯಲ್ಲಿ ಧಾರವಾಡ ನಗರದ ದುಲಾಬಕಶ್ ರಹಮತುಲ್ಲಾ ಅಲೈ ಕಂಟಿ ಓಣಿ ದರ್ಗಾದಲ್ಲಿ ಪಕ್ಷದ ಏಳಿಗೆಗಾಗಿ ಪ್ರಾರ್ಥಿಸಿ ಕಾರ್ಯಕರ್ತರು ಒಬ್ಬರು ಇನ್ನೊಬ್ಬರನ್ನು ಸಿಹಿ ತಿನ್ನಿಸುವುದರ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮೊಯಿನ್ ಬಿಡಿವಾಲೆ, ಶಹಜಾನ್ ದೇಸಾಯಿ, ಅಬ್ದುಲ್ ಮನ್ನಾನ್, ಅಬ್ದುಲ್ ಸತ್ತಾರ್ ಸೌದಾಗರ್, ಮೊಹಮ್ಮದ್ ಹನೀಫ್ ಮಾರಡಗಿ, ಅರ್ಜಲಾನ್ ಮೊಗರೆ, ತೌಸೀಫ್ ಇನಾಮ್ದಾರ್, ಯಾಸೀನ್ ಅಲಕ್ವಾಡ್ಕರ್, ಮೆಹಬೂಬ್, ರಾಜೇಶ್ ಹಂಗರ್ಕಿ ಇನ್ನಿತರರು ಉಪಸ್ಥಿತರಿದ್ದರು.
الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت عليهم غير المغضوب عليهم ولا الضالين.
الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت عليهم غير المغضوب عليهم ولا الضالين.
के वसीले सदक़े परवरदिगार हमारी दुआओं को कबूल मकबूल फरमा। ऐ मौला, जिस नियत से फातिहा खानी की जा रही है मौला, तू बेशक जानने वाला है मौला, फरमा। ऐ मौला, बिलखुसूस हिंदुस्तान के मुक़द्दस सरज़मीन धारवाड़ के कुतुब व अब्दाल हज़रत बुला बख्श बानवा रहमतुल्लाह के वसीला मौला हमारी दुआओं को कबूल मकबूल।
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಈಗ ನಾವು ಕಂಟಿಗಲ್ಲಿಯ ದುಲಾಬಕೇಶ್ ದರ್ಗಾದಲ್ಲಿ ಉಪಸ್ಥಿತರಿದ್ದೇವೆ. ಕಾರಣ, ಮೊನ್ನೆ ಬಿಹಾರದಲ್ಲಿ ನಡೆದಂತಹ ಚುನಾವಣೆಯಲ್ಲಿ AIMIM ಪಕ್ಷದ ವತಿಯಿಂದ 5 ಸ್ಥಾನಗಳನ್ನು ಗೆಲ್ಲಿಸಿದ ಸಂದರ್ಭದಲ್ಲಿ ಇವತ್ತು ಧಾರವಾಡ ಜಿಲ್ಲೆಯ ಘಟಕದ ವತಿಯಿಂದ ಇಲ್ಲಿ ವಿಜಯೋತ್ಸವವನ್ನು ಆಚರಿಸಲು ಇಲ್ಲಿ AIMIM ಪಕ್ಷದ ಸದಸ್ಯರು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಬಿಹಾರ ಚುನಾವಣೆಯಲ್ಲಿ ತಮ್ಮ ಪಕ್ಷವು 5 ಸ್ಥಾನಗಳನ್ನು ಗಳಿಸಿ ವಿಜಯ ಸಾಧಿಸಿದೆ. ಈ ಸಂದರ್ಭದಲ್ಲಿ ತಾವು ಏನ್ ಹೇಳ್ಬೇಕು ಬಯಸ್ತೀರಿ ಸರ್?
ಸರ್, ಬಿಹಾರ್ ಎಲೆಕ್ಷನ್ ಮೊಟ್ಟ ಮೊದಲದಾಗಿ ಎಲ್ಲ MIM ಪಕ್ಷದ ಪ್ರಿಯರಿಗೆ, ಎಲ್ಲ ಸಪೋರ್ಟರ್ಸಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಇದೊಂದು ಪಕ್ಷ ಯಾವುದೇ ನೋಡಿ, ಬಿಹಾರದ ಎಲೆಕ್ಷನ್ ಭಾಳ ಕ್ರಿಟಿಕಲ್ ಇತ್ತು. ಯಾಕಂದ್ರೆ ಹೋದ್ ಸಲನು 5 ಕ್ಯಾಂಡಿಡೇಟ್ಸ್ ಗೆದ್ದಿದ್ರು. ಆದ್ರೆ RJDದವ್ರು 4 ಕ್ಯಾಂಡಿಡೇಟ್ಸಿಗೆ ಹೈಜಾಕ್ ಮಾಡ್ಕೊಂಡಿದ್ರು. ಆಮೇಲೆ ಕೋಲೇಷನ್ ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು. ಅಲ್ಲಿಂದ ನಮ್ಮ ರಾಜ್ಯ ಅಧ್ಯಕ್ಷರು ಅಖ್ತರುಲ್ ಇಮಾನ್ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ರು. ಅಲ್ಲೇ ಯಾವ್ದು ಪಕ್ಷ, ಕಾಂಗ್ರೆಸ್ ಆಗ್ಲಿ, ಸೋ ಕಾಲ್ಡ್ ಸೆಕ್ಯುಲರ್ ಪಕ್ಷಗಳದಾವಲ್ಲ, ಕಿಮ್ಮತ್ತ ಕೊಡ್ಲಿಲ್ಲ ಅವ್ರು MIMಗೆ. ಆ ಮಟ್ಟಿಗೆ 2% ವೋಟ್ ಬ್ಯಾಂಕ್ ಇದ್ದವರಿಗೆ ಡೆಪ್ಟಿ CM, VIP party ಅನ್ನೋರಿಗೆ deputy CM offer ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಅವ್ರ ಕ್ಯಾಂಡಿಡೇಟ್ ಗೆಲ್ಲಿಲ್ಲ. ಯಾರು ಡೆಪ್ಟಿ CM ಮಾಡ್ತಾರ ಅವ್ರು? ಇಲ್ಲಿ ಐದೈದು ಕ್ಯಾಂಡಿಡೇಟ್ಸ್ ಗೆದ್ದು ಬಂತವರಿಗೆ ಕೋಲಿಷನ್ ಮಾಡ್ಕೊಳ್ಳ 1% ವೋಟ್ ಶೇರ್ ಇದೆ ಸರ್ MIM ಈ ಸಲ ಎಲೆಕ್ಷನ್ ಒಳಗೆ. ಸೊ ಇದೊಂದು ತೀವ್ರವಾದ ಎಲ್ಲ ಸೋ ಕಾಲ್ಡ್ ಸೆಕ್ಯುಲರ್ ಪಾರ್ಟೀಸ್, ಈಗ Bihar election, next West Bengal election ಇದೆ, ಎಲ್ಲ ಸೋ ಕಾಲ್ಡ್ ಸೆಕ್ಯುಲರ್ ಪಾರ್ಟೀಸಿಗೆ ಒಂದು ಮೆಸೇಜ್ ಇದು. ನೀವು ಮುಸಲ್ಮಾನರಿಗೆ ಇಷ್ಟು ದಿನ ಬಹಳಷ್ಟು ನೀವು ಕೆಳ ಮಟ್ಟ ಅಂದ್ರೆ ಅದು ನಾವು ಪರಿಗಣಿಸಕ್ ಆಗಂಗಿಲ್ಲ ಅಂತ ಮಟ್ಟಿಗೆ ತಗೊಂಡ್ ಬಂದಿರಿ ನೀವು ಇವಾಗ. ಈಗ ಎಲ್ಲರಿಗೂ ದೇವರು ಎಲ್ಲರಿಗೂ ಒಂದ್ ಸಮಯ ಕೊಡ್ತಾನೆ ಅಂತ ಹೇಳ್ತಾರಲ್ಲ, ಹಂಗೀಗ ಮುಸಲ್ಮಾನರಿಗೂ ರಾಜಕೀಯವಾಗಿ ಮುಸಲ್ಮಾನರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಒಳ್ಳೆ ತಮ್ಮ ತಮ್ಮ ಧ್ವನಿಗಳನ್ನು ಇಡ್ಲಿಕ್ಕೆ. ಅದೇ ರೀತಿ ಹಿಂದುಳಿದ ಜನರಿಗೆ, SC STs ಆಗಿರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಆಗಿರ್ಬೋದು, ಇವರಿಗೆ ಧ್ವನಿನೇ ಇರಲಿಲ್ಲ. ಇದು ರೂಲಿಂಗ್ ಕ್ಲಾಸ್ ಅಥವಾ ಅಪ್ಪರ್ ಕ್ಲಾಸ್ ಅಂತ ಏನ್ ಹೇಳ್ತೇವಲ್ಲ, ಅವರೇ ಆಡಳಿತ ಮಾಡ್ಕೊಂಡು ನಮಗ್ ವೋಟ್ ಬ್ಯಾಂಕ್. ಈಗ ಹೇಳಿದ್ರಲ್ಲ ಓವೈಸಿ ಸಾಹೇಬ್ ಅವ್ರು ಹೇಳಿದ್ರು, ನೀವು ವೋಟರ್ಸ್ ಆಗ್ಬೇಡ್ರಿ, ಸಿಟಿಸನ್ಸ್ ಆಗಿರಿ, ನಾಗರಿಕರಾಗಿರಿ, ವೋಟರ್ಸ್ ಆಗ್ಬೇಡ್ರಿ.
ಹಿಂಗಾಗಿ ನಾವು ಈಗ ಒಂದು ಕ್ಲಿಯರ್ ಮೆಸೇಜ್ ಇದೆ ಸೋ ಕಾಲ್ಡ್ ಸೆಕ್ಯುಲರ್ ಪಾರ್ಟೀಸಿಗೆ, ನೀವು ಮುಂದಿನ ಬರುವ ದಿನಗಳಲ್ಲಿ MIMಗೆ ನೀವು ಸೈಡ್ ಲೈನ್ ಮಾಡಕ್ ಬರೋದಿಲ್ಲ. ನೋಡ್ರಿ, MIMಗೆ ಒಂದ್ ಸೀಟ್ ಕೊಡಕ್ ಕೋಲೇಷನ್ ಮಾಡ್ಕೊಂಡು ಮಿನಿಸ್ಟ್ರಿನೂ ಕೇಳಿದ್ದಿಲ್ಲ ಅವ್ರು. ಬರೀ ಸೀಮಾಂಚಲ್ ಬೋರ್ಡ್ ಮಾಡ್ರಿ ಸಾಕು ನಮಗ್. ಅಲ್ಲಿನ ಡೆವಲಪ್ಮೆಂಟಿಗೆ ಮೋಸ್ಟ್ಲಿ 60% ಮುಸ್ಲಿಂ ಪಾಪ್ಯುಲೇಷನ್ ಇದೆ ಸೀಮಾಂಚಲ್ ಪ್ರಾಂತ್ಯದಲ್ಲಿ. ಒಂದು ಸೀಮಾಂಚಲ್ ಬೋರ್ಡ್ ಮಾಡ್ರಿ ಅಂತ ಅಷ್ಟೇ ಕೇಳ್ಕೊಂಡಿದ್ರು ಅವ್ರು. ಮಿನಿಸ್ಟ್ರಿನೂ ಬೇಡ, ನೀವು CM ಆಗ್ರಿ, ನೀವು ಡೆಪ್ಟಿ CM ಅವ್ರಿಗೆ ಕೊಡ್ರಿ. ಆದ್ರೂ ಅವ್ರು ಇವ್ರು ಎಲ್ಲಿ ಗೆಲ್ತಾರ? ಇವ್ರು ವೋಟ್ ಕಟಿಂಗ್ ಮಾಡೋರು, ಇವ್ರದ್ದು ಒಂದೂ ಬರಂಗಿಲ್ಲ. ಇವತ್ತು ದೇವ್ರದ್ದು ಹೆಂಗೈತ್ ನೋಡ್ರಿ, ನಮ್ ಕಾಂಗ್ರೆಸ್ ಸೀಟ್ ಎಷ್ಟು ಬಂದಾವ ಅಂದ್ರೆ MIM seat ಎಷ್ಟು ಬಂದಾವ, ಈ ಕಾಂಗ್ರೆಸ್ ಹಂಗೆ ಬರ್ತಾವ. ಆಮೇಲೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಎಲ್ಲೂ ಇರಂಗಿಲ್ಲ. MIM next ಸಲ ಬಿಹಾರದಾಗ ಸರ್ಕಾರ ಸೆಕ್ಯುಲರ್ ಸರ್ಕಾರ ಆಗ್ಬೇಕಂತಂದ್ರೆ MIM ಸಹಾಯದಿಂದನೇ ಆಗ್ಬೇಕು, ಇಲ್ಲಾಂದ್ರೆ ಅದು ಪಾಸಿಬಲ್ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇವು ಬಿಹಾರದಲ್ಲಿ ಕಾಂಗ್ರೆಸ್ ಸೋಲಿಕ್ಕೆ ಕಾರಣ ಏನು?
ಅಹಂಕಾರ, ದುರಂಕಾರ. ಅಲ್ಪಸಂಖ್ಯಾತರು ನಮ್ ಕೂಡ ಅದಾರ, ಇವ್ರಿಗೆ ಬೇರೆ ಏನು ಪರ್ಯಾಯ ಇಲ್ಲ. ನಾವು ಎಲ್ಲಿ ಹೋಗ್ತೇವೆ ಅವ್ರು ನಮ್ ಕೂಡ ಜಿಗ್ದಾಡ್ಕೊಂಡು ಬರ್ತಾರಂತ ಅವ್ರದ್ದು ಒಂದು ಮನಸ್ಥಿತಿ ಇತ್ತಲ್ಲ, ಅದಕ್ಕೆ ಆ ಅಹಂಕಾರದಿಂದನೇ ಸೋತೋಗಿದ್ದಾರೆ ಸರ್ ಅವ್ರು.
ಈ ಕಾಂಗ್ರೆಸ್ದವರು NDAಗೆ ವೋಟ್ ಚೋರಿ ಮಾಡಿ ಗೆದ್ದಿದ್ದಾರಂತ ಒಂದು ಮಾತು ಬರ್ತಾ ಇದೆ, ಅದಕ್ಕೆ ತಾವೇನಂತೀರಿ ಸರ್?
ಸರ್ ನೋಡ್ರಿ, ಅವರು ಕಳ್ಳರು, ಅವರು ಕಳ್ಳರು. ಅವರು ಅಷ್ಟು ದಿನ ಕಳುವು ಮಾಡ್ಕೊಂಡನ ಆಡಳಿತ 70 ವರ್ಷ ಮಾಡ್ಕೊಂಡ್ ಬಂದಾರ. ಇವರು ಕಳ್ಳರಾಗಿ ಇವರು ಹಂಗ ಮಾಡತ್ತಾರ. ಆದ್ರೆ ನಾ ಏನ್ ಹೇಳಕ್ ಇಚ್ಛೆ ಪಡ್ತೇನೆ ಅಂತಂದ್ರೆ, ಅವ್ರು ವೋಟ್ ಚೋರ್ ಅದಾರ ಅಂತಂದ್ರೆ ನೀವು ಎಲೆಕ್ಷನ್ದಾಗ ಪಾರ್ಟಿಸಿಪೇಟ್ ಮಾಡ್ಬೇಕು, ಮಾಡಬಾರ್ದಾಗಿತ್ತು. ನೀವು ಗೆದ್ದಲ್ಲೆಲ್ಲ ವೋಟ್ ಚೋರಿ ಆಗಿರಂಗಿಲ್ಲ. ನೀವು ಎಲ್ಲೆಲ್ಲ ಗೆಲ್ತೀರಿ, ಸೋಲ್ತೀರಿ, ಅಲ್ಲೆಲ್ಲ ಎಲ್ಲಾ ಬರೀ ರೀಸನ್ಸ್ ಹೇಳ್ಕೊಂಡು ಅಡ್ಡಾಡೋದು. ಕಾಂಗ್ರೆಸ್ ಪಕ್ಷದ ಫೇಲಿಯರ್ ಏನಂತಂದ್ರೆ, ಏನಾದ್ರು ಒಂದ್ಸಲ MIM ಮ್ಯಾಗ ಹಾಕೋದು, ಒಂದ್ಸಲ ವೋಟ್ ಚೋರ್ ಅಂತ ಹೇಳಿ ಹಿಂಗ್ ಹಾಕೋದು. ನೀವು ಜನರು ಕೂಡಿ ಎಲ್ಲದಿರಿ ಹೇಳ್ರಿ? ನಿಮ್ ಯಾವ ನಾಯಕರು ನೀವು ಜನರು ಕೂಡ ಅದಾರ? ನೀವು ವೈಟ್ ಕಾಲರ್ ಇದ್ದವ್ರಿಗ, ರೊಕ್ಕ ಇದ್ದವ್ರಿಗ ಟಿಕೆಟ್ ಹಂಚ್ತೀರಿ. ಅವ್ರ ಏನ್ ತಗೋತಾರ, ನಾವು ರೊಕ್ಕ ಹಂಚಿ ಎಲ್ಲಾರ್ಗು ಓಟ್ ಹಾಕಿಸ್ಕೋಬಹುದಂತ ಎಲ್ಲಾ ಲೀಡರ್ಸ್ ಮನಸ್ಥಿತಿ ಹಂಗೈತಿ. ಮತ್ ಇಂಥದ್ರಾಗ ಈಗ ಸೋಷಿಯಲ್ ಮೀಡಿಯಾ ಜಮಾನ ಐತಿ, ಮಂದಿ ನೋಡ್ತಾರ, ಯಾರ್ ಕೆಲಸ ಮಾಡ್ತಾರ ಅವ್ರ ಪರವಾಗಿ ನಿಲ್ತಾರ. ಈಗ RJDದವ್ರು ಇವ್ರು ಶಾಬುದ್ದೀನ್ ಮಗನಿಗೆ ಒಸಾಮಾ ಅನ್ನೋ ಟಿಕೆಟ್ ಕೊಟ್ಟಾರ. ಯಾಕ ಬಿಹಾರದಲ್ಲಿ ಯಾರು ಕಲ್ತವ್ರು ಡಾಕ್ಟರ್ಸ್, ಇಂಜಿನಿಯರ್ಸ್ ಆಯ್ತು, ಹಾರ್ಡ್ ವರ್ಕಿಂಗ್ ಯಾರಾದ್ರೂ ಮುಸ್ಲಿಮ್ಸ್ ಕ್ಯಾಂಡಿಡೇಟ್ಸ್ ಇಲ್ಲ? ಕೊಟ್ರ ದಬ್ಬಾಳಿಕೆ ಮಾಡೋರ್ಗೆ ಟಿಕೆಟ್ ಕೊಡೋರು ಅವ್ರು. ಆಮೇಲೆ ಅವ್ರ ದಬ್ಬಾಳಿಕೆ ಯಾರ ಮ್ಯಾಗ? ಮುಸಲ್ಮಾನರ ಮ್ಯಾಗ ದಬ್ಬಾಳಿಕೆ, ಅವ್ರ ದಬ್ಬಾಳಿಕೆ. ಈ ಮನಸ್ಥಿತಿಯಿಂದ ಕಾಂಗ್ರೆಸ್ ಆಗ್ಲಿ, ಸೋ ಕಾಲ್ಡ್ ಸೆಕ್ಯುಲರ್ ಪಾರ್ಟೀಸ್ ಆಗ್ಲಿ ಸೋಲ್ತಾ ಇದಾವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಮೊಯಿನ್ ಬಿಡಿವಾಲೆ ಅಂತ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ಈ ಬಿಹಾರ್ ಎಲೆಕ್ಷನ್ ಬಗ್ಗೆ ಹೇಳೋದಿಷ್ಟೇ. ನಮ್ಮ AIMIM ಪಕ್ಷ ಕಡೆಯಿಂದ ಐದು ಜನ ಕ್ಯಾಂಡಿಡೇಟ್ MLAಗಳಾಗಿ ಆರಿಸಿ ಬಂದಿದ್ದಾರೆ. ಆದ್ರೆ ಅವ್ರೇನು ಪ್ರಿಫರೆನ್ಸ್ ಅಂದ್ರೆ, ಅವ್ರ ಡೆವಲಪ್ಮೆಂಟಿಗೆ ಮುಸ್ಲಿಂ ಜನಾಂಗದ ಬಗ್ಗೆ ಒಂದು ಸ್ವಲ್ಪ ಏನಾರ ಒಂದು ಈ ಸಚಾರ್ ಕಮಿಟಿ ಬಗ್ಗೆ ಏನ ಇದೈತಲ್ಲ, ಅದನ್ನ ಅಪವಾದನೆ ದೂರ ಮಾಡ್ಲಿಕ್ಕೆ ಅವ್ರು ಕೆಲಸ ಮಾಡ್ಬೇಕಂತ ಹೇಳ್ತೀನಿ ನಾನು. ಉಳಿದ ವಿಷಯ ಏನೈತೆ, ನಾವು ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ನಮ್ಮ ಭಾರತ ದೇಶದಲ್ಲಿ ನಾವು ರೂಲ್ ಮಾಡಬೇಕು. ಆ MLA ಕರ್ತವ್ಯ ಏನದವ ಅದನ್ನ ತಿಳ್ಕೊಂಡು ಜನರಿಗೆ ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕಂತ ಹೇಳ್ತೀನಿ. ನಾವೊಂದು ಆಡಳಿತ ಭಾಷೆಯಲ್ಲಿ ಒಂದು ಒಂದು ರೂಢಿ ಭಾಷೆಯಲ್ಲಿ ಹೇಳ್ಬೇಕಂದ್ರ, ಒಂದು ತಾಲೂಕಿಗೆ ಒಬ್ಬ MLA ಅಂದ್ರೆ ಒಬ್ಬ ರಾಜ ಇದ್ದಂಗ ಅವ. ಆ ಪ್ರಕಾರ ಈ ಮುಸ್ಲಿಂ ಜನಾಂಗಕ್ಕೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗ್ತಾವ ಅದನ್ನ ಕೊಡ್ಬೇಕು. ಆಮೇಲೆ ಇನ್ನೊಂದ್ ಏನಂದ್ರ, ಈ ಸಚಾರ್ ಕಮಿಟಿ ಪ್ರಕಾರ ಈ ನಮ್ಮ ಮುಸ್ಲಿಂ ಜನಾಂಗ ಶಿಕ್ಷಣದಲ್ಲಿ ಬಹಳ ಹಿಂದದಾರ ಅಂತ ಹೇಳ್ತಾರ. ಆ ಪ್ರಕಾರ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು. ಈ ಒಂದು ಎಲೆಕ್ಷನ್ ನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಓವೈಸಿ ಸಾಹೇಬರು ಬಹಳ ಪ್ರಯತ್ನ ಪಟ್ಟು ಇದನ್ನೆಲ್ಲ ಮಾಡಿದ್ದಾರೆ. ಈಗ ನಮ್ಮ ಈ ಪಕ್ಷದ ಕಡೆಯಿಂದ ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನದಲ್ಲಿ, ಆಮೇಲೆ ಬಿಹಾರದಲ್ಲಿ, ಆಮೇಲೆ UP ಅಲ್ಲಿ, ಆಮೇಲೆ ವೆಸ್ಟ್ ಬೆಂಗಾಲ್ನಲ್ಲಿ ಎಲ್ಲಾ ನಮ್ಮ ಕಾರ್ಯಕರ್ತರು ಹೋಗಿ ಅವ್ರಿಗೇನಂದ್ರೆ ಅವ್ರು ಸಪೋರ್ಟ್ ಮಾಡ್ಯಾರ. ಹಿಂಗಾಗಿ ಇಷ್ಟು ಬರ್ಲಿಕ್ಕೆ ಕಾರಣ ಆಗಿದೆ. ಮತ್ತೆ ಈ 15 ಕ್ಷೇತ್ರದಲ್ಲಿನೂ ಸಮೀಪ ಸಮೀಪ ಬಂದು ಅವ್ರು ಬಿದ್ದಿದ್ದಾರೆ, ಅಂದ್ರೆ ಸೋತಿದ್ದಾರೆ. ನನ್ನ ಹೇಳೋದು ಇಷ್ಟೇ, ನಾವು ಕೂಡ ಈ ಪಕ್ಷದ ಬಗ್ಗೆ ಬೆಳವಣಿಗೆ ಮಾಡ್ಬೇಕು. ಜನರು ನಾವು ಇಷ್ಟು ದಿವಸ ನಾವು ಜನರಿಗೆ ಓಟ್ ಕೊಟ್ಟಿದ್ದೀವಿ, ಅವ್ರ ಓಟನ್ನ ನಾವು ಪಡ್ಕೊಂಡು ನಾವು ನಮಗನ್ನು ಅವರಿಗೆ ನಾವು ಅಧಿಕಾರ ಕೊಟ್ಟು ನಾವು ನೋಡಿದ್ದೀವಿ, ನಾವು ಏನು ಮಾಡೋಕ್ಕಾಗಿಲ್ಲ. ಆದ್ರೆ ಮುಸಲ್ಮಾನರು ಒಬ್ಬರಿಗೆ ಅಧಿಕಾರ ಕೊಟ್ಟು ಅವ್ರು ಏನೇನ್ ಮಾಡ್ಬೇಕಂತ ನೋಡ್ಬೇಕು ಅಂತೇಳಿ ನಾ ಎಲ್ಲಾ ಮತ ಬಾಂಧವರನ್ನೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಈ ಪಕ್ಷ ಈ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಕೆಲಸ ಮಾಡುತ್ತೆ ಅಂತೇಳಿನೂ ನಾ ಆಶ್ವಾಸನೆ ಕೊಡ್ತೀನಿ ಅಂತ. ನಾನು ಅಬ್ದುಲ್ ಮನ್ನಾನ್, ನಾನು MIM ಪಕ್ಷದ ಧಾರವಾಡ ಸಿಟಿಯ ಕಾರ್ಯದರ್ಶಿ, ಆಮೇಲೆ ನಾನು ನ್ಯಾಯವಾದಿನೂ ಇದ್ದೀನಿ.
बिस्मिल्लाहिर्रहमानिर्रहीम। तमाम लोगों से ये खुशखबरी है कि आज सारे हिंदुस्तान में हमारी भी पार्टी क्या है ना तरक्की कर रही है और हमना शुक्रिया है कि हमें धारवाड़ में भी हमें इत्तेफाक से चाहे तो हमारे एक 8-10 कारपोरेटर लाकर हमें भी खिदमत कर सकते हैं। इसलिए हमारे धारवाड़ के वार्ड के लोगों से गुजारिश है कि अपने अपने वार्ड में एक कारपोरेटर बनने की तमन्ना रखकर कोशिश करें। आने वाले दिनों में इंशाअल्लाह वो कामयाब होगा। आज कारपोरेटर बनेंगे तो कल MLA बनेंगे, जब MLA बनेंगे तो फिर MP बनेंगे। इसी तरह से पॉलिटिकल पावर हासिल जब तक नहीं कर सकते, तुम तरक्की नहीं कर सकते। बदनसीबी से 70 साल तक हमें पॉलिटिकली कोई पावर नहीं मिला था, बस हैंडबिल बांटने का काम था, वो काम कर रहे थे। इसलिए आप सब लोग छोड़कर हमारी सियासत की क्या है ना, एक हमारे भी लीडर है, एक बैरिस्टर है और एक अच्छी सेकुलर पार्टी है MIM, जिसमें तमाम लोगों को मौका दिया जाता है। एक बड़ा दुख हुआ कि राणा रंजीत बिहार से चुनकर आएंगे बोलकर ये उम्मीदें थे, लेकिन वो इत्तेफाकन वो हार गए। इंशाअल्लाह आने वाले दिनों में सब कामयाबी मिलेगी और सब जने मिलकर इस देश की तरक्की करना है। ये सबसे मेरी गुजारिश करते हुए मेरी दो बात ख़त्म करता हूँ। अस्सलाम।
हाँ, हाँ।
ಸ್ಟಾರ್ಟ್ ಮಾಡೋಣ. ತೌಸೀಫ್ ಇನಾಮದಾರ್ ಅಂತ ನನ್ನ ಹೆಸರು. ನಮ್ಮ AIMIM ಪಕ್ಷ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಹಾರದಲ್ಲಿ ಐದು ನಾವು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದಿದ್ದೀವಿ. ಅಂಡ್ ಸಾಕಷ್ಟು ಜಾಗದಲ್ಲಿ, ನಾಲ್ಕರಿಂದ ಐದು ಜಾಗದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಅದಲ್ಲದೆ ಹೈದರಾಬಾದ್ನಲ್ಲಿ ಒಂದು ಜುಬ್ಲಿ ಹಿಲ್ಸ್ ಅಂತ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ. ಅಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ ಅಲ್ಲೂ ಕೂಡ ನಾವು ಒಂದು ಕಾಂಗ್ರೆಸ್ ಅಧ್ಯಕ್ಷರನ್ನು ಗೆಲ್ಸಿದ್ದೀವಿ. ಕಾಂಗ್ರೆಸ್ ಒಂದು ವಿಧಾನಸಭೆ MLA ಅನ್ನು ಗೆಲ್ಸಿದ್ದೀವಿ. ಬಿಹಾರದಲ್ಲಿ ಸುಮಾರು 9,20,000 ವೋಟ್ಸ್ ಕೂಡ ನಾವು ಪಡ್ಕೊಂಡಿದ್ದೀವಿ. And ಕರ್ನಾಟಕದಲ್ಲೂ ಕೂಡ ಮುಂದೆ ಮುಂದೆ ಬರುವ ಎಲೆಕ್ಷನ್ಸ್ ಅಲ್ಲಿ ನಾವು ಅದೇ ಶಕ್ತಿಯಿಂದ ನಾವು ಹೋರಾಡಿ, ನಾವು ಕೆಲಸ ಮಾಡಿ, ನಾವು ಗೆಲ್ಲಬೇಕು ಮತ್ತೆ ನಮ್ಮ ಪಕ್ಷ ಮುಂದುವರಿಬೇಕಂತ ಇವತ್ತು ಪ್ರಾರ್ಥನೆ ಮಾಡ್ಲಿಕ್ಕೆ ನಾವು ಇಲ್ಲಿ ದೇವರ ಹತ್ರ ಬಂದಿದ್ದೀವಿ. ಅಂಡ್ ಎಲ್ಲರೂ ಅದೇ ಸಮಯದಲ್ಲಿ ಇವಾಗ ನಾವೆಲ್ಲ ಮಾತಾಡ್ಕೊಂಡು ಅದೊಂದು ಆಚರಿಸ್ಲಿಕ್ಕೆ ಅಥವಾ ಸಂತೋಷವನ್ನು ನಮ್ಮ ಹಂಚ್ಕೊಳ್ಳಿಕ್ಕಂತ ಸೇರಿದ್ದೀವಿ.
अस्सलाम वालेकुम रहमतुल्लाहि वबरकातुहू। कर्नाटक के तमाम लोगों से एक खुशखबरी ये है कि अल्हम्दुलिल्लाह बिहार की सरज़मीन पे ऑल इंडिया मजलिस इत्तेहादुल मुस्लिमीन के पांच कैंडिडेट जीते हैं। और ये खुशखबरी इसलिए है कि हिंदुस्तान में हर जगह AIMIM का परचम लहरा रहा है। तो इंशाअल्लाह आने वाले वक्त में भी धारवाड़ की सरज़मीन में इंशाअल्लाह परचम लहराएगा। और मैं यहाँ के जितने भी हिंदू, मुस्लिम, सिख, ईसाई, जितने धर्म के लोग हैं, उन तमाम से मैं गुजारिश करूँगा कि इंशाअल्लाह जैसे बिहार की सरज़मीन पे कामयाबी मिली, तो उसी तरह से इंशाअल्लाह धारवाड़ की सरज़मीन पे, कर्नाटक स्टेट के अंदर भी इंशाअल्लाह AIMIM का परचम हम लहराएंगे इंशाअल्लाह। ठीक। धारवाड़ सिटी प्रेसिडेंट, कर्नाटका।
सभी कर्नाटक के शहर के AIMIM के चाहने वालों को बड़े दिल के गहराइयों से हम मुबारकबाद देते हैं। इसी तरह आज धारवाड़ के हज़रत दूल्हा बख्श रहमतुल्लाह अलैह, बानवा रहमतुल्लाह अलैह के दरगाह में आकर हमने ये जश्न मनाया है। फातिहा के ज़रिए हमने एक मैसेज देने की कोशिश की है कि सो कॉल्ड सेक्युलर पार्टीज़ जो भी है, जिस तरह से इस बार AIMIM को बिहार में ट्रीट किया गया, जिस तरह का बर्ताव किया गया, वो वहाँ के लोगों को नाकाबिल गवार लगा कि जहाँ पर एक मेजर कम्युनिटी, 14% की कम्युनिटी है, उनको डिप्टी CM नहीं, मिनिस्ट्री ने कुछ भी ऑफ़र करने की इनकी ज़हनियत नहीं है, लेकिन 2% की एक पार्टी है VIP, वो पार्टी को इन्होंने डिप्टी CM announce कर दिया।
अनफॉर्चुनेटली वो पार्टी का कैंडिडेट भी नहीं जीता। तो ये AIMIM party की जीत जो है, ये सो कॉल्ड सेक्युलर पार्टीज़, जितने भी सेक्युलर पार्टीज़ अपने आप को कहते हैं, उनको एक मैसेज है कि आने वाले दिनों में तुम मुसलमानों को नज़रअंदाज नहीं कर सकते। आने वाले दिनों में मुसलमान को अपना सियासती मयार मिल गया है, सियासती प्लेटफॉर्म मिल गया है, तो मुसलमानों को नेगलेक्ट नहीं कर सकते। और जो लोग MIM को बी टीम या वोट काटने वाली कहते थे, उन लोगों के लिए कुदरत का एक इतना करारा जवाब है कि MIM की बराबरी में कांग्रेस आ गई है अभी। इंशाअल्लाह आने वाले दिनों में हम लोग कांग्रेस को बहुत पीछे छोड़ देंगे। ये कहकर मैं अपनी बात ख़त्म करता हूँ।